bagyalakshmiserial ಭಾಗ್ಯ ಕುಸುಮ ಬಗ್ಗೆ ಎಲ್ಲರಿಗೂ ಯೋಚನೆ. ಪೂಜಾ ಏನು ಮಾಡುತ್ತಿದ್ದಾಳೆ ನೋಡಿ. ಕುಸುಮ ಹಾಗೂ ಭಾಗ್ಯ ಇಬ್ಬರು ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಆಗ ಇಬ್ಬರು ಇನ್ನೊಬ್ಬರಿಗೆ ಹೇಳಿಕೊಂಡಿಲ್ಲ. ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಕುಸುಮ ಹೇಳ್ತಾಳೆ. ನಾನು ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಭಾಗ್ಯ ಹೇಳ್ತಾಳೆ. ಆಗ ಇಬ್ಬರಿಗೂ ಆ ಮಾತಿನಿಂದ ಸಹಕಾರ ಆಗುತ್ತದೆ. ಆದರೆ ಧರ್ಮನಿಗೆ ಇವರ ಆಡುವ ರೀತಿ ನೋಡಿ ಅನುಮಾನ ಬಂದಿರುತ್ತದೆ. ಇವರಿಬ್ಬರು ಸಹ ನಿನ್ನೆಯಿಂದ ಬಹಳ ವಿಚಿತ್ರವಾಗಿ ಆಡ್ತಾ ಇದ್ದಾರೆ, ಇಬ್ಬರು ಸಹ ಮೊದಲು ಇದ್ದ ಹಾಗೆ ಇಲ್ಲ ಎಂದು ಹೇಳಿಕೊಳ್ಳುತ್ತಿರುತ್ತಾನೆ. ಅಷ್ಟು ಕುಳಿತು ಹೇಳಿಕೊಂಡು ತನ್ನ ಪಡೆಗೆ ತಾನು ಪೇಪರ್ ಓದಿಕೊಂಡು ಕುಳಿತುಕೊಂಡಿರುತ್ತಾನೆ. ನಂತರ ಕುಸುಮ ಹಾಗೂ ಭಾಗ್ಯ ಗಡಿಬಿಡಿಯಿಂದ ಒಬ್ಬರೊಬ್ಬರು ಒಂದೊಂದು ಕಡೆ ಹೋಗುತ್ತಾರೆ. ಇನ್ನು ಪೂಜಾ ಶ್ರೇಷ್ಠ ಮನೆಯಲ್ಲಿ ಇರ್ತಾಳೆ. ಅಲ್ಲಿ ಅವರು ಆ ಮದುವೆ ದಿನ ತಾನು ಮಾಡಿದ ತಪ್ಪಿನಿಂದ ಅಕ್ಕನಿಗೆ ಹೀಗಾಗ್ತಾ ಇದೆ ಎಂದು ಅಂದುಕೊಳ್ಳುತ್ತಾ ಇರ್ತಾಳೆ. ಭಾಗ್ಯ ಈಗ ಎರಡೆರಡು ಸಂಕಷ್ಟದಲ್ಲಿ ಇರುವುದನ್ನು ನೆನಪು ಮಾಡಿಕೊಂಡು ಅವಳಿಗೆ ಬೇಸರ ಆಗುತ್ತದೆ. ಅವಳು ಆ ಬಗ್ಗೆ ಯೋಚನೆ ಮಾಡಿಕೊಂಡು ಕೂರಿತಿರುತ್ತಾಳೆ. ಸೋಫಾ ಹಿಂದಿನಿಂದ ಸುಂದರಿ ಬರುತ್ತಾಳೆ. ಬಂದವಳೆ ಅವಳನ್ನು ಹೆದರಿಸುತ್ತಾಳೆ. ಹೆದರಿಸುತ್ತಾ ಇದ್ದ ಹಾಗೆ ಪೂಜಾಳಿಗೆ ಕೋಪ ಬರುತ್ತದೆ. ನಾನು ನನ್ನ ಅಕ್ಕ ಜೀವನ ಬಗ್ಗೆ ಚಿಂತೆ ಮಾಡ್ತಾ ಕೂತಿದ್ದರೆ ಇವಳಿಗೆ ಆಟ ಅಂತ ಕೋಪ ಮಾಡಿಕೊಳ್ತಾಳೆ. ಅಷ್ಟೇ ಅಲ್ಲ, ಸುಂದರಿ ಸುಮ್ಮನೆ ಕೂಡ ಇರೋದಿಲ್ಲ. ನನಗೆ ಹಸುವಾಗ್ತಾ ಇದೆ, ಇಡ್ಲಿ ತಿನ್ನಬೇಕು ಅನಿಸ್ತಾ ಇದೆ, ನೀನು ಆರ್ಡರ್ ಮಾಡಿಕೊಡು, ಹೆಚ್ಚೇನು ಬೇಡ ನನಗೆ ಎಂದು ಅವಳು ಹೇಳ್ತಾಳೆ. ಒಂದು 10 ಇಡ್ಲಿ, 20 ವಡ, 2 ಲೀಟರ್ ಸಾರು ಇಷ್ಟೇ ಸಾಕು ನನಗೆ ಎಂದು ಹೇಳುತ್ತಾಳೆ. ಆಗ ಪೂಜಾಳಿಗೆ ಕೋಪ ಬರುತ್ತದೆ. ನಾನು ಇಲ್ಲಿ ನನ್ನ ಅಕ್ಕನ ಜೀವನದ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ನಿನಗೆ ನಿನ್ನದೇ ಹೆಚ್ಚು ಎಂದು ಹೇಳುತ್ತಾಳೆ. ಇತ್ತ ಧರ್ಮ ಪೇಪರ್ ಓದುತ್ತಾ ಇರುತ್ತಾನೆ. ಅರ್ಜೆಂಟಾಗಿ ಇಲ್ಲಿಗೆ ಬಾ ಎಂದು ಒಂದೇ ಸಮನೆ ಕುಸುಮ ಹೆಸರನ್ನು ಅವರು ಕೂಗುತ್ತಾ ಇದ್ದಾರೆ. ಕರೆದಿದ್ದು ಕೇಳಿಸಿಲ್ವ ಎಂದು ದೊಡ್ಡದಾಗಿ ಕೇಳುತ್ತಾರೆ. ಆಗ ಅವಳು ಓಡೋಡಿ ಬರುತ್ತಾಳೆ. ನಾನು ಭಜನೆ ಸಹಸ್ರಕ್ಕೆ ಹೋಗಬೇಕು ಅಂತ ನೋಡಿದೆ, ಈ ಸಮಯದಲ್ಲಿ ಈ ರೀತಿ ಆಡ್ತಾ ಇದ್ದಾರಲ್ಲ ಅಂತಾಳೆ. ನಿಜವಾದ ವಿಷಯ ಇಲ್ಲಿದೆ ನೋಡು ಬಾ ಕುಸುಮ ಅಂತ ಹೇಳ್ತಾಳೆ. ನೋಡು ಎಂದ ತಕ್ಷಣ ಅವಳು ಪೇಪರ್ ಹಿಡಿದುಕೊಂಡು ನೋಡುತ್ತಾ ಇರುತ್ತಾಳೆ. ಆಗ ಕುಸುಮಳಿಗೆ ಸಂತೋಷ ಆಗುತ್ತದೆ. ನಂತರ ಭಾಗ್ಯಳನ್ನು ಕರೆಯುತ್ತಾಳೆ. ಆಗ ಭಾಗ್ಯ ಹೆದರಿಕೊಳ್ಳುತ್ತಾಳೆ. ಇವರು ಯಾಕೆ ಇಷ್ಟು ಜೋರಾಗಿ ಕರೀತಾ ಇದ್ದಾರೆ, ನಿನಗೆ ಅಡಿಕೆ ತಾಂಬೂಲ ಇಟ್ಟು ಕರಿಬೇಕಾ ಅಂತ ಕೇಳ್ತಾಳೆ. ಭಾಗ್ಯಲಕ್ಷ್ಮಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದ್ದು, ಈ ಧಾರಾವಾಹಿಯಲ್ಲಿ ತಾಂಡವ್ ಹೆಂಡತಿಯನ್ನು ಬಿಟ್ಟು ಬೇರೆ ಒಬ್ಬಳನ್ನು ಮದುವೆಯಾಗಲು ಪ್ರಯತ್ನ ಮಾಡುತ್ತಿದ್ದಾನೆ. ಆದರೆ ಅವನಿಗೆ ಈಗಾಗಲೇ 2 ಮಕ್ಕಳಿದ್ದಾರೆ. ಆದರೂ ಶ್ರೇಷ್ಠ ಅವಳನ್ನೇ ಮದುವೆಯಾಗಬೇಕು ಎಂದು ಹಠಕ್ಕೆ ಬಿದ್ದಿದ್ದಾನೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.